ಒಪ್ಕೊಳ್ಳಂಗಿಲ್ಲ. ಕೊನೆಗೆ ಈ ಬಂದಿರ್ತಕ್ಕಂಥ ಹೆಣ್ಣು ಮಕ್ಕಳು ಕೂಡ ಸೋತ್ರು. ಕೊನೆಗೆ ಅಂದ ಮಂತ್ರಿಗಂತಾನೆ ರಾಜ, ನೋಡು ಅವಳು ಹೆಂಗೆ ಒಪ್ಕೊಳ್ಳಂಗಿಲ್ಲ ನಾನು ನೋಡ್ತೀನಿ, ಅವ್ರ ತಂದೆ ತಾಯಿನಿಂದ ತಗೊಂಡು ಬಾರಿ ತಗೊಂಡು ಎಳ್ಕೊಂಡು ಬರೀ ಎತ್ತಿಕೊಂಡಂದ. ಯಾವಾಗಂದ ಮಂತ್ರಿ ಅಂದ ಬಂದು ನಿರ್ಮಲ ಶೆಟ್ಟಿ ಸುಮತಿಯರ್ನಿ ಎಳ್ಕೊಂಡಂದ ಒಯ್ದ ಅರಮನೆ ಒಳಗಂದ ಇಟ್ಟ ಚಿತ್ರಹಿಂಸೆ ಕೊಡ್ಲಕತ್ತ. ಕಾದ ಕಬ್ಬಣದ ಸಲಾಕಿಯಿಂದ ಅವ್ರ ತಂದೆ ತಾಯಿಗಂದ ಹಿಂಗ ಬರಿ ಕೊಡಕತ್ತ, ಹೊಡಿಲಿಕ್ಕತ್ತ, ಹೊಟ್ಟೆಗೆ ಅನ್ನ ಕೊಡ್ಲಿಲ್ಲ, ನೀರು ಕೊಡ್ಲಿಲ್ಲ. ಪಾಪ ನಿರ್ಮಲ ಶೆಟ್ಟಿ ಸುಮತಿಯರು ಕಷ್ಟದೊಳಗಿಂದ ಬಿದ್ದು ಹೊಳ್ಳಾಡಿ ಕಣ್ಣೀರು ಹಾಕ್ಲಿಕ್ಕತ್ತಾರೆ, ದುಃಖ ಮಾಡಕತ್ತಾರೆ. ಯಾವಾಗ ದಿವಸ ಅಲ್ಲ, ಎರಡು ದಿವಸ ಅಲ್ಲ, ಮನೆ ಒಳಗಿಂದ ಮಹಾದೇವಿ ಒಬ್ಬಳೇ ಅದಾಳೆ. ಈ ಕಡೆ ನೋಡ್ತಾ ನಿರ್ಮಲ ಶೆಟ್ಟಿ ಸುಮತಿಯರಿಗೆ ಅಂದ ಕಷ್ಟಗಳನ್ನು ಕೊಡ್ಲಕತ್ತಾನೆ, ಹೊಟ್ಟಿಗೆ ಅನ್ನ ಕೊಡುವಂಗಿಲ್ಲ, ಹೊಡೆಯೋದು ಬಿಟ್ಟಿಲ್ಲ. ಏನ್ರಿ ಕಾದ ಕಬ್ಬಣದ ಸಲಾಕೆಯಿಂದ ತಂದೆ ತಾಯಿಗಳಿಗಿಂದ ಬರಿ ಕೊಡ್ಲಕತ್ತಾನೆ. ಇದನ್ನ ಎಲ್ಲವನ್ನು ಕೂಡ ಬಂದು ಮಹಾದೇವಿ ಅಕ್ಕಗೆಂದ ಹೇಳ್ತಾನೆ, ಮಂತ್ರಿ ಹೇಳ್ತಾನೆ, ತಾಯಿ ನಿನ್ನ ಸಲುವಾಗಿ ಅಂದ ನಿನ್ನ ತಂದೆ ತಾಯಿ ಕಷ್ಟ ಅನುಭವಿಸ್ಲಿಕ್ಕತ್ತಾರ, ನಿನ್ನ ತಂದೆ ತಾಯಿಗೆ ಅನ್ನ ಕೊಡಂಗಿಲ್ಲ, ನಿನ್ನ ತಂದೆ ತಾಯಿಗೆ ಕಾದ ಕಬ್ಬಣದ ಸಲಾಕೆಯಿಂದ ಬರಿ ಕೊಡ್ಲಿಕ್ಕತ್ತಾನೆ. ಯಾವಾಗಿದು ಎಲ್ಲವನ್ನು ಕೂಡ ಕೇಳಿರ್ತಕ್ಕಂಥ ಮಹಾದೇವಿ ಅಕ್ಕ ನೆಲಕ್ಕೆ ಬಿದ್ದಂದ ಹೊಳ್ಳಾಡಿ ಅಳ್ಳಿಕತ್ತಾಳೆ. ನನ್ನಿಂದ ನನ್ನ ತಂದೆ ತಾಯಿಗೆ ಅಂದ ಕಷ್ಟ ಬತ್ತಲ್ಲ, ನನ್ನಿಂದ ನನ್ನ ತಂದೆ ತಾಯಿಗೆ ಅಂದ ದುಃಖ ಬತ್ತಲ್ಲ ಹತ್ತಿಕೊಂಡಂದು. ಯಾವಾಗಿಂದ ಮಂತ್ರಿಗಂತಾಳೆ, ಅಣ್ಣ ನನ್ನ ತಂದೆ ತಾಯಿ ನನ್ನ ಬಿಟ್ಟು ಬಿಡು ಅಂತೇಳು, ನಾನಂದ ರಾಜನಿಗೆ ಅಂದ ಮದುವೆ ಮಾಡ್ಕೋತೀನಿ ಅಂತ ಹೇಳು ಅಂದ್ಲು. ನನ್ನ ತಂದೆ ತಾಯಿನ ಬಿಟ್ಟು ಬಿಡು ಅಂತೇಳು, ನಾನು ಅವಳನ್ನು ಮದುವೆ ಮಾಡ್ಕೊಳಕ್ಕೆ ಅಂದ ಒಪ್ಕೋತೀನಿ, ಆದ್ರೆ ಹೆಂಗೆ ನಾನು ಮದುವೆ ಮಾಡ್ಕೋತೀನಿ ಅಂತ ಕೇಳಿದ್ರ ನನ್ನ ಮೂರಂದ ಕಂಡೀಷನ್ ಅದಾವ, ಮೂರು ಕಂಡೀಷನ್ ಅದಾವ. ಯಾವ ಕಂಡೀಷನ? ನನ್ನ ವ್ರತ ಮುಗಿಯುವರೆಗೂ ಅವ ನನ್ನ ಶರೀರ ಮುಟ್ಟಬಾರ್ದು. ನಂದೊಂದು ವ್ರತ ಅದ, ನನ್ನ ವ್ರತ ಮುಗಿಯುವರೆಗೂ ಕೂಡ ನನ್ನ ಶರೀರ ಮುಟ್ಟಬಾರ್ದು. ಇನ್ನು ಎರಡನೇದ್ದೇನು, ನಿತ್ಯ ನಿತ್ಯನು ಕೂಡ ನನ್ನ ಗುರುಗಳಾಗಿರ್ತಕ್ಕಂಥ ಗುರುಲಿಂಗ ದೇವರಿಗೆ ಮನೆಗೆ ಬಂದು ನನಗೆ ನಿತ್ಯ ನಿತ್ಯ ಜ್ಞಾನಾಮೃತವನ್ನು ನೀಡಬೇಕು. ಏನ್ರಿ, ಆ ಮನೆತನಕ್ಕೆ ಬಂದು ನನ್ನ ಗುರುಗಳಾಗಿರ್ತಕ್ಕಂಥ ಗುರುಲಿಂಗ ದೇವರು ನನಗೆ ನಿತ್ಯ ನಿತ್ಯ ಜ್ಞಾನಾಮೃತವನ್ನು ನೀಡಬೇಕು. ಮೂರನೇದೇನು, ನನ್ನ ಮನೆಗೆ ಅಂದ ನಿತ್ಯ ನಿತ್ಯ ಐದು ಜನ ಜಂಗಮರದ ನಿತ್ಯ ಪ್ರಸಾದ ಆಗಬೇಕು. ನೋಡಿ ಮಾದೇವಿ ಅಕ್ಕನ ಮೂರು ಕಂಡೀಷನ್. ನನಗೆ ವಜ್ರ ಕೊಡುವತ್ತಲ್ಲಿಲ್ಲ, ನನಗೆ ಬಂಗಾರ ಇಟ್ಟು ಮಾಡಿ ಸತ್ಯಗುಣದಲ್ಲಿಲ್ಲ, ನನಗೆ ಇಟ್ಟು ಆಸ್ತಿ ಹತ್ತು ಇಟ್ಟು ರಾಜ್ಯವನ್ನು ಹತ್ತು ಸತ್ಯಗುಣದ ಮಾದೇವಿ ಅಕ್ಕ ಅಂತ ಬೇಡಲಿಲ್ಲ. ಯಾಕ? ಅವಳಿಗೆ ಯಾವುದು ಕೂಡ ಬೇಕಾಗಿಲ್ಲ. ಹೆಂಗೆ ಹೇಳ್ತಾರಲ್ಲ ಶರಣರು, ಸಿರಿಯ ನಿತ್ತಡೆ ಬಲ್ಲೆ, ಕರಿಯ ನಿತ್ತಡೆ ಬಲ್ಲೆ, ಹಿರಿದಪ್ಪ ರಾಜ್ಯ ಪದವಿ ನಿತ್ತಡೆ ಬಲ್ಲೆ. ಮಾದೇವಿ ಅಕ್ಕಗೆ ಇದು ಯಾವುದು ಕೂಡ ಬೇಕಾಗಿದ್ದಿಲ್ಲ. ಆಕೆ ಏನಂತಾಳ, ನಿತ್ಯ ನಿತ್ಯ ನನ್ನ ಗುರು ನನಗೆ ಬಂದ ಜ್ಞಾನಾಮೃತವನ್ನೇ ಅಂದ್ರೆ ನಿತ್ಯ ನಿತ್ಯ ನನ್ನ ಪಾಠ ಹೇಳ್ಬೇಕು. ಎರಡನೇದೇನು, ನನ್ನ ವ್ರತ ಮುಗಿವರೆಗೂ ಏನ್ರಿ, ನಾನೊಂದು ವ್ರತ ಅಂತಕ್ಕಂಥ ಹಿಡ್ಕೊಂಡಿನಿ, ಆ ವ್ರತ ಮುಗಿವರೆಗೂ ನನ್ನ ಶರೀರ ಮುಟ್ಟಬಾರ್ದು. ಇನ್ನು ಮೂರನೇದೇನು ಅಂತಂದ್ರೆ ನಿತ್ಯ ನಿತ್ಯ ಐದು ಜನ ಜಂಗಮರು ಇಲ್ಲಿ ಬಂದು ಪ್ರಸಾದ ಮಾಡಬೇಕು.
ಮಂತ್ರಿ ಅಂದ, ಇದೇನು ದೊಡ್ಡಾಗದ ಅಂದ. ಆಯ್ತು, ನಾ ಹೋಗಿ ರಾಜಾಗ ಹೇಳ್ತೇನೆ. ಅವಾಗ ರಾಜಗೆ ದೊಡ್ಡ ಖುಷಿ ಆಯಿತು. ಆಯಿತು, ಅವಳ ಕಂಡೀಷನ್ಗೆ ನಾನು ಒಪ್ಕೊಂಡು ಎತ್ತಿಕೊಂಡಂದ. ಯಾವಾಗಿನ ಕಂಡೀಷನ್ಗೆ ಒಪ್ಕೊಂಡು ಎತ್ತಿಕೊಂಡಂದಾಗ ಅವಾಗಿನ ಮಾದೇವಿಯ ಮಾದೇವಿ ಅಕ್ಕನ ತಂದೆ ತಾಯಿನಂದು ಬಿಟ್ಟ ನೋಡ್ತಾಳ ಮಾದೇವಿ ಅಕ್ಕ ಮೈಯೆಲ್ಲ ಏನ್ರಿ ಹಣ್ಣು ಹಣ್ಣಾಗಿ ಹೋಗಿತ್ತು ಹೊಡೆದು. ಅವ್ವ ನೀವು ಮನೆಗೆ ನಡ್ರಿ, ನಾನು ಮದುವೆ ಮಾಡ್ಕೋತೀನಿ. ಬ್ಯಾಡವ, ಇಲ್ಲವ, ನೀವು ಹೋರಿ ಎತ್ತಿಕೊಂಡೊಂದು ತಂದೆ ತಾಯಿನಂದ ಮನೆಗೆ ಕಳಿಸಿ ತಾನು ತನ್ನ ಪೂಜೆದ ಗಂಟ, ತನ್ನ ಓದ್ತಕ್ಕಂಥ ಗ್ರಂಥ ಇವೆಲ್ಲ ಬಗಲಾಗಿ ಹಿಡ್ಕೊಂಡು ಗಂಟು ಹಿಡ್ಕೊಂಡಂದ ಅರಮನೆಗೆ ಬರ್ತಾಳ. ಯಾವಾಗಿನ ಅರಮನೆಗೆಂದ ಬಂದು ನಿತ್ಯ ನಿತ್ಯ ಗುರುಲಿಂಗ ದೇವರು ಬಂದು ಪಾಠ ಮಾಡಕತ್ರು, ಐದು ಜನ ಜಂಗಮರಿಂದ ಪ್ರಸಾದ ಮಾಡಕತ್ರು. ಒಂದು ಕಡೆಗಿಂದ ಮಹಾದೇವ ಮತ್ತು ತನ್ನ ವ್ರತ ಅಂತಕ್ಕಂಥ ಮುಂದುವರ್ಸಲು, ತನ್ನ ವ್ರತ ಮುಂದುವರ್ಸಲು. ದಿವಸ ಆಯಿತು, ವಾರ ಆಯಿತು, ತಿಂಗಳಾಯಿತು, ಆರು ತಿಂಗಳಾಯಿತು, ಈಕಿನ ವ್ರತನೇ ಮುಗಿಲಿಲ್ಲ ಮಹಾದೇವಿ ಅಕ್ಕಂದು. ಕೌಶಿಕ ಮಹಾರಾಜ ವಿಚಾರ ಮಾಡ್ತಾನೆ, ಇಂಥ ಸೌಂದರ್ಯವತಿ ಆಗಿರ್ತಕ್ಕಂಥ ಇವಳ ರೂಪಕ್ಕೆ ನೋಡಿನೇ ನಾನು ಮರಳಾಗಿನಿ, ಏನ್ರಿ ಇವಳು ಸೌಂದರ್ಯಕ್ಕೆ ನೋಡಿ ನಾನು ಮರಳಾಗಿನಿ, ಇಂಥ ಸೌಂದರ್ಯದ ಕಣಿ ಆಗಿರ್ತಕ್ಕಂಥ ಒಂದು ಹೆಣ್ಣಿನನ್ನ ನನ್ನ ಅರಮನೆ ಒಳಗಂದ ಇಟ್ಕೊಂಡು, ನನ್ನ ಕಣ್ಣೆದುರಿಗಂದ ಇಟ್ಕೊಂಡು ನಾ ಹಂಗೆ ಬಿಟ್ರ ಏನ್ರಿ ಜಗತ್ತ ನನ್ನನ್ನು ಅಪಹಾಸ್ಯ ಮಣ್ಣಾಗುತ್ತದೆ. ರಾಜ ರಾಜ ಏನದನ ತನ್ನುವುದನ್ನ ಜಗತ್ತಿನ ಅಪಹಾಸ್ಯ ಮಾಡಿ ನಗುತ್ತದೆ. ನನ್ನಿಂದ ತಾಳುವುದಾಗಂಗಿಲ್ಲ. ಹೇಳಿದ್ನಲ್ಲ, ಕಾಮಾತುರಾಣಂ ನ ಭಯಂ ನ ಲಜ್ಜೆ ತಿಳ್ಕೊಂಡಂಗ. ಯಾವಾಗಿಂದ ಕೌಶಿಕ ಮಹಾರಾಜ ಒಂದು ಇಂಥ ಸುಂದರಿ ಆಗಿರ್ತಕ್ಕಂಥ ಹೆಣ್ಣಿನನ್ನ ನನ್ನ ಕಣ್ಣೆದುರಿಗೆ ಇಟ್ಕೊಂಡು ಇವಳನ್ನು ಹಂಗೆ ಬಿಟ್ರ ಜಗತ್ತು ನನ್ನ ತಪ್ಪು ತಿಳ್ಕೊತದ ತಿಳ್ಕೊಂಡಂದು. ಒಂದು ದಿವಸದ ಬೆಳಗಿನ ಜಾವ ಪಾಪ ಮಡಿ ಬಟ್ಟೆ ಉಟ್ಕೊಂಡು ಸ್ನಾನ ಮಾಡಿಕೊಂಡು ಮಡಿ ಬಟ್ಟೆ ಉಟ್ಕೊಂಡು ಪೂಜೆಕ್ಕೆಂದ ಇನ್ನೇನು ಹೋಗ್ಬೇಕಂತ ಅನ್ನೋದ್ರೊಳಗ ಹಿಂಗೆ ಸಪ್ಪಳಾಲದಂಗೆ ರಾಜ ಅಕ್ಕ ಮಾದೇವಿ ಬೆನ್ನು ಹಿಂದೆ ಬಂದ. ಯಾವಾಗಿಂದ ಮಹಾದೇವಿ ಅಕ್ಕನ ಬೆನ್ನು ಹಿಂದೆ ಬಂತ ಬರ್ತಾನೆ. ಯಾವಾಗಿಂದ ಮಹಾದೇವಿ ಅಕ್ಕನ ಬೆನ್ನು ಹಿಂದೆ ಬಂದ, ಮಹಾದೇವಿ ಅಕ್ಕ ಯಾವುದು ಕೂಡ ಅರಿವಿರ್ಲಾರ್ದಂಗ ಭಾವನ ಮನಸ್ಸಿನೊಳಗಂದ ಮಲ್ಲಯ್ಯ ಚೆನ್ನ ಮಲ್ಲಿಕಾರ್ಜುನ ಚೆನ್ನ ಮಲ್ಲಿಕಾರ್ಜುನ ಧ್ಯಾನ ಬಿಟ್ಟರೆ ಮತ್ತೊಂದು ಏನು ಗೊತ್ತಿದ್ದಿದ್ದಿಲ್ಲ. ಒಂದು ಕಡೆಗಿಂದ ಪೂಜೆ ಮಾಡ್ತಾ ಮಲ್ಲಯ್ಯನ ಧ್ಯಾನ ಮಾಡ್ತಾಳೆ. ಹಿಂಗ ಮಲ್ಲಯ್ಯನ ಧ್ಯಾನ ಮಾಡ್ತಾ ಮಾಡ್ತಾ ಇರುವಂಥ ಪ್ರಸಂಗದೊಳಗ ಬೆನ್ನು ಹಿಂದೆ ಬಂದು ಏನ್ರಿ ಕಾಮುಕನಾಗಿರ್ತಕ್ಕಂಥ ಕೌಶಿಕ ಮಹಾರಾಜ ಕಾಮ ತಾಳಲಾರ್ದನೆ ನೇರವಾಗಿ ಬಂದು ಯಾವಾಗಿಂದ ಮಹಾದೇವಿ ಅಕ್ಕನ ಸೀರೆಯ ಸೆರಗಂತಕ್ಕಂಥ ಹಿಡ್ದ ಹಿಂಗೆ ಸ್ವಲ್ಪ ಜೊಗ್ಗಿ ಬಿಟ್ಟ. ಯಾವಾಗಿಂದ ಸ್ವಲ್ಪ ಅಂದ ಜೊಗ್ಗದ, ಯಾವಾಗಿಂದ ಗರ್ರಕ್ಕ ನಂಗೆ ತಿರುಗಿ ಹಿಂದಕ್ಕೆ ತಿರುಗಿ ನೋಡ್ತಾಳೆ ಮಹಾದೇವಿ ಅಕ್ಕಗ ಕಣ್ಣು ಕೆಂಪಗಾಗಿಬಿಟ್ಟು. ಯಾವಾಗಿಂದ ಮಹಾದೇವಿ ಅಕ್ಕ ನನ್ನ ಕಣ್ಣು ಕೆಂಪಗಾದು, ಎಲ್ಲೋ ಪಾಪಿ, ನಿನ್ನ ಕೊರಳಾಗಿಂದ ಲಿಂಗ ಇಲ್ಲ, ನೀನೊಬ್ಬ ಭವಿ ಅದಿದಿ, ನಿನ್ನಂಥ ಭವಿ ಆಗಿರ್ತಕ್ಕಂಥ ಕೌಶಿಕ ನನ್ನ ಸೆರಗಂತಕ ನೀ ಮುಟ್ಟಿದೆ ಎತ್ತಿಕೊಂಡಂದಾಗ ನೀನು ಮುಟ್ಟಿರ್ತ ಪಾಪಿ ಮುಟ್ಟಿರ್ತಕ್ಕಂಥ ಸೀರೆ ಅಂತಕ ನಾನು ಮೈ ಮೇಲೆ ಉಡಬಾರ್ದು ಎತ್ತಿಕೊಂಡಂದು ನೇರವಾಗಿ ಅದು ಮುಟ್ಟಿರ್ತಕ್ಕಂಥ ಸೀರೆಯನ್ನು ಕಳಿಸಿ ಕೌಶಿಕ ಮಹಾರಾಜನನ್ನ ಮುಖದ ಮೇಲೆ ಒಗೆದು ಮಹಾದೇವಿ ಅಕ್ಕ ದಿಗಂಬರಿಯಾಗಿ ಅದು ಓಡಕತ್ಬಿಟ್ಲು. ಏನ್ರಿ ಯಾವಾಗಂದಾಗ ಸೀರೆ ಅಂತಕ್ಕಂಥ ಕಳಿಸಿ ಕೌಶಿಕ ಮಹಾರಾಜನ ಮುಖದ ಮೇಲೆ ಒಗೆದು ತಾನೇನು ತಲೆ ಮೇಗಿಂದ ತುರ್ಬಾ ಕಟ್ಟಿದ್ಲಲ್ಲ, ಒಂದು ಕ್ಷಣ ಹಿಂಗೆ ತಲೆ ಜಾಡಿಸಿಬಿಟ್ರೆ ಇಡೀ ಅಕ್ಕಿನ ತಲೆ ಮೇಗಿರ್ತಕ್ಕಂಥ ಕೂದಲುಗಳೆಲ್ಲ ಅವಳ ಮೈಯೆಲ್ಲ ಮುಚ್ಕೊಂಡು ಬಿಟ್ಟು. ಏನ್ರಿ ಮೈಯೆಲ್ಲ ಮುಚ್ಕೊಂಡು ಬಿಟ್ಟು.
ಇಡೀ ಆಕಿನ ಶರೀರ ಶರೀರ ಅಂತಕ್ಕಂಥ ಮುಚ್ಕೊಂಡು ಬಿಡ್ತು. ನೋಡ್ರಿ, ಅವಾಗಿನ ದಿನಮಾನದೊಳಗ ಮಹಾದೇವಿ ಅಕ್ಕನ ಮರ್ಯಾದೆ ಮುಚ್ಚಿದ್ದೆ ತನ್ನ ತಲೆ ಮೇಗಿರ್ತಕ್ಕಂಥ ಕೂದಲದಿಂದ. ಈಗ ಚಲೋ ಇದ್ದಿದ್ದು ಕೂದಲ ಕತ್ತರಿಸ್ಕೊಳಕತ್ತಾವ ಏನ್ರಿ? ಇದ್ದಿದ್ದ ಕೂದಲನ್ನ ಕತ್ತರಿಸ್ಕೊಂಡು ತಿರುಗಾಡ್ಲಕತ್ತೀವಿ ನಾವು. ಅವತ್ತಿನ ಮರ್ಯಾದೆ ಉಳಿಸಿದ್ದಿಂದ ಮಹಾದೇವಿ ಅಕ್ಕ ತನ್ನ ತಲೆ ಮೇಗಿರ್ತಕ್ಕಂಥ ಕೂದಲುಗಳನ್ನು. ಅವಳ ಕೇಶ ರಾಶಿ ಅಂತಕ್ಕಂಥ ಅಟ್ಟು ಇದ್ದು ಹೊತ್ತಿಕೊಂಡಾಗನೇ ಮಹಾದೇವಿ ಅಕ್ಕನಿಂದ ಮರ್ಯಾದೆ ಉಳಿತು, ಮಾನ ಉಳಿತು. ಯಾವಾಗ ನಂಗೆ ತಲೆ ಇರ್ತಕ್ಕಂಥ ತುರುಬಂತಕ್ಕ ಜಾಡಿಸಿ ಯಾವಾಗಂದ ಇಡೀ ಶರೀರ ತುಂಬ ಕೂಡ ಕೇಶ ರಾಶಿಗಳಿಂದ ಸುತ್ತಕೊಂಡು ಅರಮನೆದಿಂದ ಹೊರಗೆ ಓಡಿ ಬರೋದ್ರೊಳಗ ತಾಯಿ ತಂದೆ ಎದುರಿಗೆ ಹೊಂಟಾರ. ನೋಡ್ತಾಳ ನೋಡ್ತಾರ ಮಗಳ ಸ್ಥಿತಿಯನ್ನ. ಹೋಗಿ ಮಗಳನ್ನ ಕೊಳ್ಳಿಗೆ ಹಾಕೊಂಡು ತಾಯಿ ಸುಮತಿ ಒಂದು ಸವನಂದ ಕಣ್ಣೀರು ಹಾಕ್ತಾಳೆ, ದುಃಖ ಮಾಡ್ತಾಳೆ. ಮಗಳ, ನಿನಗೆ ಪರಮಾತ್ಮನ ರೂಪ ಕೊಟ್ಟಿದ್ದೇ ತಪ್ಪೈತೆ ಅನ್ನೋ ಒತ್ತಿಕೊಂಡೊಂದು ತಾಯಿ ಮಗಳನ್ನ ಕೊರಳಿಗೆ ಹಾಕೊಂಡದ ಕಣ್ಣೀರು ಹಾಕ್ಲಿಕ್ಕತ್ಯಾಳ. ಯಾಕೆ ಹಿಂಗಾಯ್ತು? ಯಾಕೆ ನಿನ್ನ ಜೀವನದೊಳಗೆ ಹಿಂಗಾಯ್ತು? ಏನಿದೆ ನಿನ್ನ ಪರಿಸ್ಥಿತಿ? ಏನಾಯ್ತು? ಯಾವಾಗ ನಮ್ಮ ಮಹಾದೇವಿ ಅಕ್ಕ ನಗಲಿಕತ್ಯಾಳ. ಅವ್ವ, ಇದಾಗಿದ್ದೆ ಒಳ್ಳೇದಾಯ್ತು. ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟರ್ ಹೇಳಿದ್ದು ಹಾಲು ಅನ್ನ. ನಂಗ ನನಗ ನನ್ನ ಕಲ್ಯಾಣಕ್ಕೆ ಹೋಗ್ಬೇಕಾಗಿತ್ತು, ನನ್ನ ಬಸವಣ್ಣನವರನ್ನು ನೋಡಬೇಕಾಗಿತ್ತು, ಪ್ರಭುದೇವರನ್ನು ನೋಡಬೇಕು, ಕಲ್ಯಾಣ ಪಟ್ಟಣದೊಳಗಿರ್ತಕ್ಕಂಥ ಎಲ್ಲ ಶರಣರ ದರ್ಶನ ಅಂತಕ್ಕಂಥ ಮಾಡ್ಕೋಬೇಕು, ಅವರಲ್ಲಿರ್ತಕ್ಕಂಥ ಜ್ಞಾನವನ್ನು ನಾನು ಸಂಪಾದನೆ ಮಾಡಬೇಕು. ನಾನು ಒಂದು ವೇಳೆ ನಿನ್ನ ಮನೆಗೆ ಇದ್ರ ಇದು ಆಗ್ತಿದ್ದಿಲ್ಲ. ಕೌಶಿಕ ಮಹಾರಾಜ ನನ್ನ ಸೀರೆ ಸೆರಗನ್ ತೆಗೆದ ಮುಟ್ಲಿಲ್ಲ ಹತ್ತಿಕೊಂಡಂದ್ರ ಏನ್ರಿ ನನಗೆ ವೈರಾಗ್ಯ ಬರ್ತಿದ್ದಿಲ್ಲವ. ಅದಕ್ಕೆ ನನ್ನ ಕಲ್ಯಾಣ ನೋಡಬೇಕು. ಬ್ಯಾಡ ತಾಯಿ, ಯಾ ಕಲ್ಯಾಣ ಬೇಡ, ಯಾ ಮಠ ಬೇಡ, ಯಾವ ಅರಮನೆ ಬೇಡ, ನಡಿ ನಮ್ಮ ಬಡತನ ಇದ್ದಿರ್ಲಕ್ಕ ನನ್ನ ಮನೆಗೆ ಇರೋಣ ಹತ್ತಿಕೊಂಡಂದಾಗ ಮಹಾದೇವಕ್ಕಂತಳವ ನನ್ನ ಮನೆಗೆ ಬರಲ್ಲ. ಸಾಕಿ ಉಡತಡಿಯ ಋಣ. ಯಾವ ನನಗಂದ ಯಾವ ತಂದೆ ತಾಯಿ ಬೇಕಾಗಿಲ್ಲ, ರಾಜ್ಯ ಬೇಕಾಗಿಲ್ಲ, ಯಾವುದು ಕೂಡ ಬೇಕಾಗಿಲ್ಲ. ನಾನು ಕಲ್ಯಾಣಕ್ಕೆಂದ ಹೋಗಬೇಕು, ನಾ ಶರಣರನ್ನು ನೋಡಬೇಕು, ನಾ ಶರಣರನ್ನ ಕಾಣಬೇಕತ್ತುಕೊಂಡಂತ ಹಂಬಲ ನನಗಿದೆಲ್ಲ. ನಾನು ಕಲ್ಯಾಣಕ್ಕೆಂದ ಹೊಕ್ಕಿನವ, ನಾನು ಕಲ್ಯಾಣಕ್ಕೆಂದ ಹೊಕ್ಕಿನ ಎತ್ತಿಕೊಂಡಾಗ ತಾಯಿ ಕಣ್ಣೀರು ಹಾಕುವಂತ ಕೇಳ್ತಾಳೆ, ತಾಯಿ ನಿನಗೆ ಈಗೆಂದ ವಯಸ್ಸೆಂದ ಹದಿನೆಂಟು ವರ್ಷ, ನೋಡ್ಲಿಕ್ಕೆಂದ ಒಳ್ಳೆ ರೂಪವತಿ ಅದೇ, ಇಟ್ಟು ಸುಂದರಿಯಾಗಿರ್ತಕ್ಕಂಥ ಹೆಣ್ಣ ಒಂಟಿಯಾಗಿ ಹೆಂಗೆ ಹೋಗ್ತಿದಿ, ಎಲ್ಲಿ ಊಟ ಮಾಡ್ತಿದಿ, ಎಲ್ಲಿ ನೀರು ಕುಡಿತಿದಿ, ನೀನು ಹೆಂಗೆಂದ ಮ ಮಲ್ಕೋತಿದೇವ, ಎಲ್ಲಿ ಮಲಗುತ್ತಿದಿ, ನಿನ್ನ ಜೊತೆಯೊಳಗೆ ಯಾರದಾರ, ಒಂಟಿಯಾಗಿ ನೀ ಹೆಂಗೆ ಹೋಗ್ತಿದಿ ಎತ್ತಿಕೊಂಡಂದಾಗ ಮಹಾದೇವಿ ಅಕ್ಕ ಎಂಥ ಮಾತು ಹೇಳ್ತಾಳತ್ತಂದ್ರೆ ಅವಳು ಹೇಳ್ತಾಳೆ, ಹಸಿವಾದೊಡೆ ಭಿಕ್ಷಾನಗಳುಂಟು. ಮಹಾದೇವಿ ಅಕ್ಕ ಚಂದ ಹೇಳ್ತಾಳೆ. ವಯಸ್ಸೆಟ್ಟು ಹದಿನೆಂಟು ವರ್ಷ. ಅವತ್ತಿನ ನಿರ್ಮಾಣದೊಳಗೆ ವಚನವನ್ನು ಬರೀತಾಳೆ. ಯಾವುದನ್ನ? ಹಸಿವಾದೊಡೆ ಭಿಕ್ಷಾನಗಳುಂಟು, ತೃಷಿ ಆದರೆ ಕೆರೆ ಹಳ್ಳ ಬಾವಿಗಳುಂಟು, ಶಯನಕ್ಕೆ ಹಾಳು ದೇಗುಲಗಳಿಗುಂಟು, ಎನ್ನ ಆತ್ಮ ಸಂಗಾತಕ್ಕೆ ಚನ್ನ ಮಲ್ಲಿಕಾರ್ಜುನ ನೀ ನೆನಗುಂಟು. ನೋಡ್ರಕ್ಕೆ ದೊಡ್ಡ ವೈರಾಗ್ಯ ಎಂಥದ್ದು. ಅವ್ವ ಮಗಳಿಗೆ ಅಂತ ತಾಯಿ ಕೇಳ್ತಾಳೆ, ತಾಯಿ ನೀ ಎಲ್ಲಿ ಉಣ್ತಿದಿ? ಅವ್ವ ನನಗೆ ಹಸಿವಾಯ್ತು ಅತ್ತಿಕೊಂಡಂದ್ರ ಮನಿ ಮನಿ ಭಿಕ್ಷೆ ಬಿಡ್ತೀನಿ.
ಯಾರೋ ನೀಡ್ತಾರೆ ನನ್ನ, ಊಟ ಮಾಡ್ತೀನಿ. ನೀರಡಿಕೆ ಆಯ್ತು ಅಂದ್ರೆ ಎಲ್ಲರ ಊರಿರ್ತಾವಲ್ಲ, ಅದು ಕೆರೆ ಹಳ್ಳ ಬಾವಿಗಳಿದ್ದೇ ಇರ್ತಾವಲ್ಲವ, ಅಂತಲ್ಲಿಂದ ನೀರು ಕುಡಿತೀನಿ. ಮಲಗಬೇಕಂತಕೊಂಡಂದ್ರ ಯಾವುದರ ಊರು ಹೊರಗಿಂದ ಒಂದು ದೇವಸ್ಥಾನಗಳಿರ್ತಾವಲ್ಲ, ಹಾಳು ದೇಗುಲಗಳಿರ್ತಾವಲ್ಲ, ಅಂತ ಗುಡಿ ಒಳಗಿಂದ ಹೋಗಿ ಅಂದ ಮಲಗುತ್ತೀನಿ. ಹೌದವ್ವ, ಮಲಗುತ್ತಿದ್ದೆ ನಿಜ, ನೀನು ಒಂಟಿಯಾಗಿ ಹೆಂಗೆ ಹೋಗ್ತಿದೆ ಎತ್ತಿಕೊಂಡಂದಾಗ ಅವ್ವ ಆ ಅಂತ ಸಾಕ್ಷಾತ್ ಚನ್ನಮಲ್ಲಿಕಾರ್ಜುನನೇ ನನ್ನ ಜೊತೆ ಒಳಗಿಂದ ಇರಾಗ ಈ ಲೌಕಿಕದ ಪುರುಷರು ಯಾರು ನನ್ನ ಜೊತೆ ಒಳಗೆ ಬರ್ತಾ? ಆ ಚನ್ನಮಲ್ಲಿಕಾರ್ಜುನ ನನ್ನ ಜೊತೆ ಒಳಗದಾನ, ನನಗೇನಾಗಂಗಿಲ್ಲ, ನಾನು ಹೋಗ್ತೀನಿ, ನನ್ನ ಕಲ್ಯಾಣಕ್ಕೆ ಹೋಗ್ತೀನಿ, ಕಲ್ಯಾಣಕ್ಕೆ ಹೋಗ್ತೀನಿ ಎತ್ತುಕೊಂಡು ಏನ್ರಿ ತಂದೆ ತಾಯಿಗಳಿಗೆ ಕೈ ಮಾಡ್ತಾ ಕೈ ಮಾಡ್ತಾ ಉಡುತಡಿಯನ್ನು ಬಿಟ್ಟು ಹೊರಟೇ ಬಿಟ್ಲು. ಸ್ವಲ್ಪ ಮುಂದೆ ಬಂದು ಮತ್ತು ವೈರಾಗ್ಯ ತಾಳಲು. ಆಕೆ ವೈರಾಗ್ಯದ ನಿಧಿ ಎತ್ತಿಕೊಂಡಂದು ಯಾಕೆ ಹೆಸರು ಬಂತು ಎತ್ತಿಕೊಂಡಂದು ಕೇಳಿದ್ರ ಅವಳು ಎಟ್ಟರ ಮಟ್ಟಿಗೆ ವೈರಾಗ್ಯ ತಾಳಲ್ಲ ಎತ್ತಿಕೊಂಡಂದ್ರೆ, ಹಸಿವಾದೊಡೆ ಮನಿ ಮನಿ ಕೈ ಒಡ್ಡಿ ಬೇಡುವಂತೆ ಮಾಡಯ್ಯ. ನೋಡ್ರಿ ಮಾದೇವಕ್ಕ ಇನ್ನೊಂದು ವಚನ ಹೇಳ್ತಾಳ, ಅಲ್ಲೇನಂದ್ಲು? ಹಸಿವಾದೊಡೆ ಭಿಕ್ಷಾನಗಳುಂಟು ಅಂತ ಹೇಳದ್ಲು. ತಂದೆ ತಾಯಿಗೆ ಏನಂತ ಹೇಳ್ತಾಳ? ಹಸಿವಾದೊಡೆ ಭಿಕ್ಷಾನಗಳಂತೂ ಉಂಟು ಅಂತ ಹೇಳದ್ಲು. ಆದ್ರೆ ಮುಂದೆ ಬಂದು ಏನು ಹೇಳ್ತಾಳ? ಹಸಿವಾದೊಡೆ ಮನಿ ಮನಿ ಕೈ ಒಡ್ಡಿ ಬೇಡುವಂತೆ ಮಾಡಯ್ಯ, ಬೇಡಿದೊಡೆ ನನಗಿಕ್ಕದಂತೆ ಮಾಡಯ್ಯ, ಇಕ್ಕಿದೊಡೆ ಕೈ ಜಾರಿ ಕೆಳಗೆ ಬೀಳುವಂತೆ ಮಾಡಯ್ಯ, ಹಸಿವು ತಾಳಲಾರ್ದೇನೆ ಏನ್ರಿ ನಾನು ಅದು ಕೆಳಗೆ ಬಿದ್ದಿದ್ದನ್ನು ನಾನು ಎತ್ತುವ ಮುನ್ನ ಒಂದು ಸುನೆ ಎತ್ತಿಕೊಂಡು ಹೋಗುವಂತೆ ಮಾಡ ಚನ್ನಮಲ್ಲಿಕಾರ್ಜುನ. ನೋಡ್ರಿ ಎಷ್ಟು ವೈರಾಗ್ಯ. ನನಗೆ ಹಸಿವಾಗಿ ಮನಿ ಮನಿ ಅಂದು ಬೇಡ್ಕೊಳಂಗೆ ಮಾಡು, ನಾನು ಬೇಡ್ಕೊಳಕ್ಕೆ ಮನಿ ಮನಿ ಹೋದ್ರ ನನಗೆ ಯಾರೂ ನೀಡಬಾರ್ದು, ನೀಡ್ಲಾರ್ದಂಗೆ ಮಾಡು. ಒಂದು ವೇಳೆ ನನ್ನ ನನ್ನ ಅವತಾರ ತಾಳಲಾರ್ದೆ ನೋಡಿ ನನಗೆ ಯಾರಾದ್ರೂ ಕೂಡ ನೀಡಿದ್ರು ಹೊತ್ತುಕೊಂಡಂದ್ರ ಅದು ನನ್ನ ಕೈ ಜಾರಿ ಅಂದ ಕೆಳಗೆ ಬೀಳಂಗೆ ಮಾಡು. ಹಸಿವು ತಾಳಲಾರ್ದಕ್ಕ ಹಿಂಗೆ ಅಪ್ಪಿ ತಪ್ಪಿ ಅಂದ ನನ್ನ ಬಗ್ಗೆ ಇನ್ನೇನು ನಾನು ಅದು ಬಿದ್ದಿದ್ದನ ತಗೋಬೇಕಂತ ಅನ್ನೋದ್ರೊಳಗೆ ನನಗಿಂತ ಮೊದಲ ಒಂದು ನಾಯಿ ತೊಗೊಂಡು ಹೋಗಂಗೆ ಮಾಡು ಅಂತ. ಹಿಂಗೆ ಯಾರು ಅಂತೀವನ್ರಿ? ವೈರಾಗ್ಯ ಇದು ಎಲ್ಲವನ್ನು ಕೂಡ ಕಲ್ತಿದ್ದು ಯಾರಿಂದ ತಗೊಂಡು ಕೇಳಿದ್ರು ಒಬ್ಬ ಗುರುವಿನಿಂದ. ಅಂದಾಗನೇ ಅಕ್ಕ ಹದಿನೆಂಟು ವರ್ಷದ ಹೆಣ್ಣು ಮಗಳು ಇಡೀ ಕಲ್ಯಾಣ ಪಟ್ಟಣದೊಳಗಿರ್ತಕ್ಕಂಥ ಎಂಬತ್ತು ವರ್ಷದ ಅಲ್ಲಮ ಪ್ರಭುದೇವರು ಹದಿನೆಂಟು ವರ್ಷದ ಮಾದೇವಿಗೆ ಅಕ್ಕ ತಗೊಂಡದ ಕರೆದ್ರ ತಗೊಂಡಂದ್ರ ಅವಳಿಗೆ ಅಕ್ಕ ತಗೊಂಡು ಅನ್ನೋದೇ ಒಂದು ದೊಡ್ಡ ಪ್ರಶಸ್ತಿ ಏನ್ರಿ. ಅಟ್ಟ ಎಂಬತ್ತು ವರ್ಷನ ಏನ್ರಿ ಪ್ರಭುದೇವರು ಒಬ್ಬ ಸಾಮಾನ್ಯ ಹದಿನೆಂಟು ವರ್ಷದ ಹೆಣ್ಣು ಮಗಳಿಗೆ ಅಕ್ಕ ತಗೊಂಡು ಕರಿಬೇಕಾದ್ರೆ ಸುಮ್ಮನೆ ಅದೇನ್ರಿ? ಇಡೀ ಕಲ್ಯಾಣ ಪಟ್ಟಣವೆಲ್ಲ ಆಕೆಗೆ ಅಕ್ಕ ತಗೊಂಡದ ಕರೀತು. ಆದರೂ ಸುಮ್ ಸುಮ್ಮನೆ ಕರೀಲಿಲ್ಲ. ಕಲ್ಯಾಣದೊಳಗಾಕಿ ಅಟ್ಟೆಲ್ಲ ಕಷ್ಟಪಟ್ಟು ಒಂಟಿಯಾಗಿ ಗುಡ್ಡ ಗವಾರಗಳನ್ನು ತಿರುಗ್ತಾ ಕಾಡು ಮೇಡುಗಳನ್ನು ತಿರುಗ್ತಾ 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 ಕಲ್ಯಾಣ ಸಮೀಪ ಬಂದ್ರ ಪ್ರಭುದೇವರಂತಾರ, ಆಕೆ ನನ್ನ ಹಂಗೆ ಕರಿ ಕರಿಬೇಡ್ರಿ ಕಲ್ಯಾಣದಾಗ ಅಂದ್ರು. ಆಕೆ ಡಾಂಬಿಗಳದಾಳೋ ಏನು ನಿಜ ವೈರಾಗ್ಯ ಅದಾಳೋ ಅವಳನ್ನ ಪರೀಕ್ಷೆ ಮಾಡಂದ ಕಲ್ಯಾಣಕ್ಕೆ ಅದ ಕರ್ಕೊಂಡು ಬರ್ರಿ ಎತ್ತಿಕೊಂಡಂದ್ರು. ನೋಡ್ರಿ ಇಟ್ಟೆಲ್ಲ ದಿಗಂಬರಿಯಾಗಿ ಏನ್ರಿ ಕಾಡಲ್ಲಿಲ್ಲ, ಮೇಡಲ್ಲಿಲ್ಲ, ಬಿಸಿಲಲ್ಲಿಲ್ಲ, ಮಳೆಯಲ್ಲಿಲ್ಲ ಏನ್ರಿ ತಿರುಗ್ತಾ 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 ಒಂಟಿ ಹೆಣ್ಣು ಏನ್ರಿ. ಅವತ್ತಿನ ದಿನಮಾನದಾಗ ಪಾಪಿಗಳಿದ್ರೆ ಅವೆಲ್ಲನೂ ಕೂಡ ತಪ್ಪಿಸ್ಕೊಂಡು ಬರ್ಬೇಕಲ್ರಿ. ಇಲ್ಲೇ ನಿಮ್ಮ ಸಮೀಪದಿಂದ ಗುಡ್ಡಾಪುರ ತಗೊಂಡು ಬರ್ತದಿಲ್ಲ. ಗುಡ್ಡಾಪುರದ ನಮ್ಮ ಏನ್ರಿ ಇದೇ ಉಮರಾಣಿ ಅಂತ ತಗೊಂಡು ಬಿಟ್ಟು ಸೊಲಾಪುರಕ್ಕಿಂದ ಹೋಗಿ ಸೊಲಾಪುರದಿಂದ ಕಲ್ಯಾಣಕ್ಕಿಂದ ಬರ್ಬೇಕಾದ್ರ ದಾರಿ ಒಳಗೆ ನಾಲ್ಕು ಜನ ಕಾಮುಕರು ಭೇಟಿ ಹಾಕಾರ.
ಇದು ಯಾವಾಗಿನಿದು? ಅಕ್ಕ ಮಾದೇವಿ ಕಾಲದಾಗನ, ಇದನ್ನು ಹನ್ನೆರಡು ಶತಮಾನ. ಯಾವಾಗಿಂದ ಗುಡ್ಡಾಪುರ ದಾನಮ್ಮಳಿಗೆಂದ ನಾಲ್ಕು ಜನದ ಕಾಮುಕರಿಂದ ದಾರಿ ಒಳಗಿಂದ ಬೆಟ್ಟಾಕ್ತಾರೆ. ನೋಡ್ತಾರೆ ಆ ಕಡೆ ಈ ಕಡೆ ಯಾರೂ ಇಲ್ಲ. ದಾನಮ್ಮನು ಕೂಡ ಒಳ್ಳೆ ರೂಪತಿ ಆಗಿರ್ತಕ್ಕಂಥವಳು, ಒಳ್ಳೆ ಸೌಂದರ್ಯವತಿ ಆಗಿರ್ತಕ್ಕಂಥ ಯಾವ ದಾನಮ್ಮ, ಆಕಿನ ಹೆಸರಿಂದ ಮೊದಲು ದಾನಮ್ಮ ಇದ್ದಿದ್ದಿಲ್ಲ, ಲಿಂಗಮ್ಮ ಅಂತಕೊಂಡಿತ್ತು. ಆಕೆ ದಾನ ಮಾಡಿ ಮಾಡಿ ದಾನಮ್ಮ ಆದ್ಲು. ಅದು ಬಸವಣ್ಣವ್ರು ಕೊಟ್ಟ ಹೆಸರು ಅದು. ಅವಳ ಹೆಸರು ಬದಲು ಬರೇ ಲಿಂಗಮ್ಮ. ಯಾವಾಗ ಏನ್ರಿ ದಾನಮ್ಮ ಬರ್ಬೇಕಾದ್ರೆ ನಾಲ್ಕು ಜನದ ಕಾಮಕರು ಎದುರಿಗೆಂದ ಭೇಟಿಯಾದ್ರು, ಅವಳ ರೂಪ ನೋಡಿದ್ರು, ಅವಳ ಸಂದ ಸೌಂದರ್ಯ ನೋಡಿದ್ರು, ಆ ಕಡೆ ಕಡೆ ನೋಡಿದ್ರು ಯಾರೂ ಇದ್ದಿದ್ದಿಲ್ಲ. ತಲೆ ಮೇಗಂದ ಒಂದು ಗಂಟೆ ಇಟ್ಕೊಂಡು ಒಬ್ಬಳೇ ಹೊಂಟಿದ್ಲು. ಏನ್ರಿ ಒಬ್ಬಳೇ ಹೊಂಟಿದ್ಲು. ನೋಡಿದ್ರು ಇವರು ಇಂಥ ಕಾಡಿನೊಳಗೆ ಇಟ್ಟ ಸುಂದರಿಯಾಗಿರ್ತಕ್ಕಂಥ ಹೆಣ್ಣಿನನ್ನು ಬಿಟ್ಟರೆ ನಾವು ನಾವು ಏನೂ ಅನಿಸ್ಕೊಳಂಗಿಲ್ಲ, ಬಿಡಬಾರ್ದು ಬಿಡಣ. ಏನೇನು ಮಾಡಂದ್ರೆ ಇವಳು ಸೌಂದರ್ಯವನ್ನು ಸವಿಬೇಕಂತಕೊಂಡದು ನಾಲ್ಕು ಜನ ಸಮೀಪ ಬಂದರು. ಯಾವಾಗಿಂದ ಅವಳಿಗೆ ಮಾತಾಡಿಸೋದಿಲ್ಲ, ಏನೇನು ಮಾಡಬೇಕು ಒಟ್ಟ ಅವಳಲ್ಲಿರ್ತಕ್ಕಂಥ ಸವಿ ಅಂತಕ್ಕಂಥ ಸವಿಬೇಕಂತಕೊಂಡದು. ಇನ್ನೇನು ದಾನಮ್ಮಳ ಇನ್ನು ಕೈ ಮುಟ್ಟಬೇಕು ಮುಟ್ಟಬೇಕಂತ ಅನ್ನೋದ್ರೊಳಗ ತೊಂಬತ್ತು ವರ್ಷದ ಮುದುಕಿಯಾಗಿ ನಿಂತು ಬಿಟ್ಲು ದಾನಮ್ಮ. ಏನ್ರಿ ಹದಿನೆಂಟು ವರ್ಷದ ದಾನಮ್ಮ ಆ ಪಾಪಿಗಳು ಮುಟ್ತಾರ ಮುಟ್ತಾರ ತಂದ್ರ ತೊಂಬತ್ತು ವರ್ಷದ ಮುದುಕಿಯಾಗಿ ನಿಂತಲು. ತಲೆ ಎಳೆಗಾಡ್ಲಕತ್ತು, ಬೆನ್ನು ಬಾಗತ್ತು, ತಲೆಗೂದಲೆಲ್ಲ ಬೆಳಗಾದವು. ಎಷ್ಟೊತ್ತಾಗ ಒಂದು ಕ್ಷಣದಾಗ ಇನ್ನೇನು ಪಾಪಿಗಳ ಕೈ ಮುಡ್ತಾರ ಮುಡ್ತಾರ ಅನ್ನೋದ್ರೊಳಗೆ ತೊಂಬತ್ತು ವರ್ಷದ ಮುದುಕಿಯಾಗಿ ನಿಂತಳು ಗುಡ್ಡಾಪುರ ದಾನಮ್ಮ. ಅದಕ್ಕಾಗಿ ನೀವು ಇವತ್ತು ಕೂಡ ನೋಡಿ, ನೀವು ಬೆಳಗಿನ ಜಾವದಾಗ ಒಂದು ಸಣ್ಣ ಮಗಳ ಕಣ್ಣಂಗೆ ಕಾಣ್ತಾಳ, ಮಧ್ಯಾಹ್ನದಾಗ ಹೋಗ್ರಿ ನೀವು ಯೌವನದೊಳಗೆ ಮದುವೆ ವಯಸ್ಸಿಗೆ ಬಂದಿರ್ತಕ್ಕಂಥ ಹೆಣ್ಮಗಳ ಕಣ್ಣಂಗೆ ಕಾಣ್ತಾಳ. ಆದ್ರೆ ಸಾಯಂಕಾಲ ಪೂಜೆಗೆ ಹೋಗ್ರಿ ವಯಸ್ಸಾಗಿರ್ತಕ್ಕಂಥ ಮುಪ್ಪಾನ ಮುದುಕಿ ಕಣ್ಣಂಗೆ ಕಾಣ್ತಾಳ. ಹೌದಿಲ್ಲ? ಅವತ್ತಿನ ದಿನ ಅಂದಾಗ ಪಾಪಿಗಳಲ್ಲೇನು ಎಲ್ಲವನ್ನು ಕೂಡ ತಪ್ಪಿಸ್ಕೊಂಡು ಮಹಾದೇವಿ ಅಕ್ಕ ಕಾಡು ಮೇಡಲ್ಲಾರ್ದನಂದ ಕಲ್ಯಾಣಕ್ಕೆ ಬಂದ್ರ ಅವ್ರನ್ನ ಹಂಗೆ ತಗೊಳ್ಳಿಲ್ಲ. ಪ್ರಭುದೇವ್ರು ಅಂತಾರೆ, ಬಸವಣ್ಣವ್ರು ಅಂತಾರೆ, ಅವಳನ್ನು ಪರೀಕ್ಷೆ ಮಾಡಿ ತಗೊಂಡು ಬರ್ರಿ. ಯಾವಾಗಿಂದ ಯಾರಿಗೆ ಕಳಿಸ್ಬೇಕು, ಯಾರಿಗಿಂದ ಕಳಿಸ್ಬೇಕಂತ ತಗೊಂಡಂದಾಗ ಏನ್ರಿ ಅವತ್ತಿನ ದಿನಮಾನದೊಳಗ ಕಿನ್ನರಿಯ ಬೊಮ್ಮಯ್ಯ ತಗೊಂಡಿದ್ದ. ಕಿನ್ನರಿಯ ಬೊಮ್ಮಯ್ಯನ ಕಳಿಸ್ತಾರ. ಬೊಮ್ಮಯ್ಯನವರೇ ಅವಳನ್ನು ಪರೀಕ್ಷೆ ಮಾಡಿ ಕಲ್ಯಾಣದಾಗಿಂದ ಕರ್ಕೊಂಡು ಬರ್ರಿ, ಹಂಗೆ ತರಬೇಡ. ಯಾವಾಗ ಕಿನ್ನರಿಯ ಬೊಮ್ಮಯ್ಯ ಬಂದ, ನಡೆದು ನಡೆದು ಸುತ್ತಾಗಿ ಸುಸ್ತಾಗಿ ಒಂದು ಗಿಡದ ಕೆಳಗಿಂದ ಕುಂತಿದ್ಲು ಮಹಾದೇವಕ್ಕ. ಏನ್ರಿ ಒಂದು ಗಿಡದ ಕೆಳಗಿಂದ ಕುಂತಿದ್ಲು. ಯಾವಾಗ ಇವ ಕಿನ್ನರಿಯ ಬೊಮ್ಮಯ್ಯ ಬಂದ, ಅವಳನ್ನು ಪರೀಕ್ಷೆ ಮಾಡಕತ್ತ, ನೀ ಎಲ್ಲಿಗೆ ಹೊಂಟಿದೆ, ನೀನು ಎಲ್ಲಿದಿಂದ ಬಂದಿದೆ, ಯಾಕೆ ಹೊಂಟಿದೆ ತಗೊಂಡು ಕೇಳಿದಾಗ, ಪ್ರಶ್ನೆ ಕೇಳಿದಾಗ, ನಾನು ಉಮರಾಣದಿಂದ ಯಾವ ಆ ಉಡತಡೆದಿಂದ ಬರ್ಲಕತ್ತೇನ್ರಪ್ಪ, ಶರಣರು ನೋಡಬೇಕು, ಆ ಶರಣರ ಬಲ್ಲಿರ್ತಕ್ಕಂಥ ಜ್ಞಾನವನ್ನು ನಾನು ಸಂಪಾದನೆ ಮಾಡಬೇಕು, ಅದಕ್ಕೆ ನಾನು ಹೊಂಟಿನಿ ಎತ್ತಿಕೊಂಡಂದು ಕೇಳಿದಾಗ, ಅವಾಗ ಆ ಕೆನ್ನರಿಯ ಬೊಮ್ಮಯ್ಯ ಅಂತ ನಾನು ನಿನ್ನ ತೆಲಿಗಿಲಿ ಕೆಟ್ಟದೇನು ಅಂದ, ನಿನ್ನ ವಯಸ್ಸೇನು ಹದಿನೆಂಟು ವರ್ಷ, ನೋಡ್ಲಿಕ್ಕೆಂದ ಒಳ್ಳೆ ರೂಪವತಿ, ಒಳ್ಳೆ ಸೌಂದರ್ಯವತಿ, ಏನ್ರಿ? ಇಟ್ಟೆಲ್ಲ ರೂಪ ಸೌಂದರ್ಯ ಅಂತಕ್ಕಂಥ ಇಟ್ಕೊಂಡು ಅಲ್ಲಿ ಕಲ್ಯಾಣದೊಳಗೆ ಏನದು ಏನು ಅನುಭವ ಮಂಟಪ, ಏನು ಜ್ಞಾನ ಸಂಪಾದನೆ ಮಾಡ್ತಿದಿ, ಯಾಕೆ ನಿನ್ನಿಂದ ಬದುಕಿಂದ ಹಾಳು ಮಾಡ್ಕೋತಿದಿ, ಇಟ್ಟು ಸೌಂದರ್ಯ ಅಂತ ನಿನ್ನ ತುಂಬ್ಯಾದ ತಿಳ್ಕೊಂಡಂದಾಗ ನಾನು ನಿನಗಿಂದ ಬದುಕು ಕೊಡ್ತೀನಿ, ನಾನು ನಿನಗಿಂದ ಬಾಳ ಕೊಡ್ತೀನಿ, ಬಾ ನಾನು ನಿನ್ನಿಂದ ಮದುವೆ ಮಾಡ್ಕೊಳ್ಳೋಣ ತಿಳ್ಕೊಂಡು ಇನ್ನೇನು ಅಕ್ಕ ಮಾದೇವಿ ಕೈ ಹಿಡಿಬೇಕಂತಕೊಂಡು ಅನ್ನೋದ್ರೊಳಗೆ ಆಶ್ಚರ್ಯ ಏನು ಹತ್ತುಕೊಂಡು ಕೇಳಿದ್ರ ಅಕ್ಕ ಮಾದೇವಿ ಒಂದು ದೊಡ್ಡ ಪವಾಡ ಮಾಡಲು. ಇತಿಹಾಸದೊಳಗೆ ಯಾವ ಶರಣರು ಮಾಡದೇ ಇರ್ತಕ್ಕಂಥ ಒಂದು ಲೀಲೆಯನ್ನು ಮಾಡ್ತಾಳೆ ಮಾದೇವಿ ಅಕ್ಕ. ಯಾವುದನ್ನ? ಇನ್ನೇನು ಕೌಶಿಕ ಮಹಾರಾಜ ನಿನ್ನ ಇಟ್ಟು ಸೌಂದರ್ಯ ಇದೆ, ಇಟ್ಟು ಅಂದ ಚಂದಾಗಿದೆ, ಇಟ್ಟೆಲ್ಲ ಇಟ್ಕೊಂಡಂದ ಯಾಕೆ ಸುಮ್ಮನೆ ಅಂದ ನೀನು ದಿಗಂಬರಿಯಾಗಿ ಅಂದ ಹೋಗ್ತಿದಿ, ನಾನು ನಿನ್ನನ್ನು ಮದುವೆ ಮಾಡ್ಕೋತೀನಿ ಬಾ ಬಾ ತಿಳ್ಕೊಂಡು ನಿನ್ನೇನು ಕೈ ಹಿಡಿಬೇಕಂತ ಅನ್ನೋದ್ರೊಳಗ ಮಾದೇವಿ ಅಕ್ಕ ಒಳಗಿನ ಶರೀರ ಹೊರಗೆ ಹಾಕದ್ಲು. ಏನ್ರಿ? ಒಳಗಿನ ಶರೀರ ಹೊರಗೆ ಹಾಕದ್ಲು, ಹೊರಗಿನ ಶರೀರ ಅಂದ ಒಳಗೆ ಹಾಕದ್ಲು. ಅರ್ಥ ಆಯ್ತೇನ್ರಿ ನಿಮ್ಗೆ? ಒಳಗೇನದಲ್ಲ, ನಾವು ನೋಡಕ್ಕಿಂದ ಭಗವಂತ ಏಳು ಪದರಿನ ಚರ್ಮ ಕೊಟ್ಟನಂತಂದು ಎಷ್ಟು ಚಂದ ಕಾಣಕತ್ತೀವಿ. ಏನ್ರಿ ಹೇಳ್ತಾರಲ್ಲ, ನವಲಗುಂದ ನಾಗಲಿಂಗಪ್ಪ ಒಂದು ಪದ ಹಾಡ್ತಾನ. ನಮ್ಮ ಕರ್ನಾಟಕದಾಗ ನವಲಗುಂದ ನಾಗಲಿಂಗಪ್ಪನವ್ರು ಆಗಿ ಹೋದರು. ಕುರಿಕಾಯೋ ಕುರುಬರು ನಾವು, ನಾವೇನ ಬಲ್ಲೆವ್ರಿ ಮಾತ್ನ ಆತ್ಮದನ ಬಾವು, ಮುನ್ನೂರದ ಅರವತ್ತು ಕುರಿಗಳ ಹೊಡ್ಕೊಂಡು ಮುನ್ನೋಡ ಹೊರಟವರು ನಾವು, ಏಳ ಸುತ್ತಿನ ಬೇಲಿ ಹಾಕಿ ನಮ್ಮ ಕುರಿಗಳನ್ನಿಟ್ಟಿವ್ರಿ ಚೆನ್ನಾಗಿ ಬಚ್ಚಿ, ಈಡೆಂಬ ಬಾಗಿಲ ಬಿಟ್ಟಿವ್ರಿ ಬಿಚ್ಚಿ, ಏನ್ರಿ ಸಿಟ್ಟೆಂಬ ನಾಯಿಯ ಬಿಟ್ಟಿವ್ರಿ ಬಿಚ್ಚತ್, ತನುವೆಂಬ ದಡ್ಡಿಯ ಹುಡುಗಿ ತುಂಬಿ ಚೆಲ್ಲಿವ್ರಿ ನಾವು ಹಿಕ್ಕಿಯ ಹೆಡಗಿ, ಗುರು ಹೇಳಿದ ವಾಕ್ಯ ಹಾಲಿನ ಗಡಿಗೆ ಕೈಯಾಗ ಹಿಡಿದೇವ್ರಿ ಮುಕ್ತೆಂಬ ಬಡಿಗೆ. ಏನ್ರಿ ಎಷ್ಟು ಚಂದ ಹೇಳ್ತಾನೆ ನಾಗಲಿಂಗಪ್ಪ. ಸ್ಮಶಾನ ಭೂಮಿ ಇದು ಕರಿಯೇ, ಇಲ್ಲಿ ಮೈಸಾಕ ಬಂದಿವ್ರಿ ಈ ನಮ್ಮ ಕುರಿಯೇ, ತೋಳ ಮುರಿದು ಹೋಯಿತು ಹತ್ತು ಕುರಿಯೇ, ನವಲುಗುಂದ ನಾಗಲಿಂಗ ಹೇಳಿದ ಪರಿಯತ್. ಅವ ಏನಂತಾನ, ಏಳ ಸುತ್ತಿನ ಬೇಲಿ ಹಚ್ಚಿ, ಇದೇನಾಯ್ತಿಲ್ಲ ಮೈ ಮ್ಯಾಗಿನ ಚರ್ಮ ಏಳು ಪದರಿನ ಚರ್ಮ ಅದ ತಿಳ್ಕೊಂಡಂದ್ರೆ ನಾವು ಇಟ್ಟು ಚಂದ ಕಾಣಕತ್ತೀವಿ, ಪೇರೆಂಟ್ ಲವ್ಲಿ ಹಚ್ತೀವಿ, ಏನ್ರಿ ವೀಕೋ ಟರ್ಮರಿ ಹಚ್ತೀವಿ, ಡವ್ ಹಚ್ತೀವಿ, ಏನ್ರಿ ಅಪ್ಪಿ ತಪ್ಪಿ ಚರ್ಮನೆ ಕೊಟ್ಟಿದ್ದಿಲ್ಲ ಅಂತಂದ್ರೆ ಏನ್ರಿ ಅಜ್ಜರ್ ರಗಲಕತ್ತಾರ ಪೇರೆಂಟ್ ಲವ್ಲಿ. ಯಾಕಂದ್ರೆ ಅದು ಪೇರೆಂಟ್ ಲವ್ಲಿ ಹೆಂಗೆ ತಯಾರು ಮಾಡ್ತಾರಂದ್ರೆ ಅಜ್ಜರಿಗೆ ಹೇಳಿದ್ದೆ ನಾವು. ಏನು ನಮ್ಮ ಕಡೆ ಉನ್ನಿ ಗುರಿ ಅಂತಿರ್ತಾವೆ ಬಿಜಾಪುರ ಜಿಲ್ಲೆದಾಗ, ಗೊತ್ತಲ್ಲ ನಿಮ್ಗೆ ಉನ್ನಿ ಗುರಿ? ಉನ್ನಿ ಗುರಿ ಯಾಕೆ ಸಾಕ್ತಾರತ್ತಂದ್ರೆ ಪೇರೆಂಟ್ ಲವ್ಲಿ ತಯಾರು ಮಾಡಕ್ಕೆ. ಅಯ್ಯ ಅದ್ರದಿಂದ ಹೆಂಗೆ ಹಾಕಾವ್ರಿ ಪೇರೆಂಟ್ ಲವ್ಲಿ ಅಂತೀರೇನು? ಅದರಿಂದ ಯಾಕೆ ಅವು ಟಸಕನಾಗ ಸೀಂತಾವ ನೋಡ್ರಿ, ಶೀತ ಕೂಡ ಮೂಗಿನಾಗ ಬರ್ತದಲ್ಲ, ಅದನ್ನು ತೊಗೊಂಡು ಒಂದು ಕಡೆಗೆ ಹಾಕ್ತಾವೆ, ಹಾಕಿ ಅದ್ರಾಗ ಒಂದು ಒಂದು ಈಟು ಸೇಂಟ್ ಹಾಕ್ತಾವೆ, ಸೇಂಟ್ ಹಾಕಿ ಟ್ಯೂಬ್ನ್ಯಾಗ ತುಂಬಿಸಿ ಅಂತ ಕೊಡ್ತಾರ. ನಿಮ್ಮ ಮುಖದ ಸೌಂದರ್ಯಕ್ಕಾಗಿ ಬಳಸಿ ಪೇರೆಂಟ್ ಲವ್ಲಿ ಅಂದ್ಕೊಂಡು ನೀವು ಅದು ಗೊತ್ತಿ. ಆ ಅದು ಯಾವಾಗ ಏಳು ಪದರಿನ ಚರ್ಮ ಕೊಟ್ಟನಂತಂದು ಹಚ್ಕೋತೀವಿ, ಏನು ನೋಡ್ಬೇಕು ಒತ್ತಿ ಪೌಡ್ರ್ ಹೊಡೆದೇ ಹೊಡಿತೀವಿ.
ಏನ್ರಿ ಇದು ಏನು ಕೊಟ್ಟಿದ್ದಿಲ್ಲ ತಿಳ್ಕೊಂಡ್ರೆ ಏನು ಮಾಡೋರು ನಾವು? ಒಳಗೆ ಎಟ್ಟು ಹೊಲಸದಂತೀರಿ ನೀವು. ನಮ್ಮ ಶರೀರ ನಾವೇ ನೋಡಿದ್ರ ಉಲ್ಟಿ ಮಾಡ್ಕೋತೀವಿ ನಾವು. ಒಳಗೆ ಏನದ್ರಿ? ಎಲುಬಿನ ಹಂದರ, ಒಂದು ಕಡೆಗಿಂದ ಮಲದ ಚೀಲ, ಇನ್ನೊಂದು ಕಡೆಗಿಂದ ಮೂತ್ರದ ಚೀಲ, ಏನ್ರಿ ಒಂದು ಕಡೆಗೆ ರಕ್ತ ಮಾಂಸ, ಏನ್ರಿ ಎಲ್ಲ ಇದನ್ನ ಬಿಟ್ಟು ಅಂದ್ರೆ ಒಳಗೆ ಏನದಂತೀರಿ ನೀವು? ಏನದಂತೀರಿ? ನೋಡಕ್ಕಿಟ್ಟು ಚಂದ ಕಾಣಕತ್ತೀವಿ, ಒಳಗೆ ಏನೂ ಇಲ್ಲ. ಅಪ್ಪಿ ತಪ್ಪಿ ಸತ್ತು ಒಂದೇ ದಿವಸ ನೀವು ಚಂದ ಕುಂದ್ರಸಂದ್ರೆ ಹೊಲಸು ನಾರ್ಲಕ್ಕೆ ಚಾಲು ಮಾಡ್ತೀವಿ. ಎಷ್ಟು ವಾಸನೆ ರೀ! ಒಂದು ತಾಸಂದ ಹೆಚ್ಚಿಗೆ ಕುಂದ್ರಸಿದ್ರ ಹೊಲಸು ನಾರ್ತದ. ನಾವೆಲ್ಲ ನೋಡಕ್ಕಂದ್ರೆ ಇಟ್ಟು ಚಂದೆ ಕಾಣ್ತೀವಿ, ಅದೇ ಸಾಬೂನು ಹಚ್ಬೇಕು, ಇದೇ ಪೌಡ್ರ್ ಹಚ್ಬೇಕು, ಹಿಂಗೆಲ್ಲ ಅಂತೀವಿ ಕರೆ. ಇದು ಯಾವಾಗ ಅಂತೀವಿ? ಪರಮಾತ್ಮ ಏಳು ಪದರಿನ ಚರ್ಮ ಕೊಟ್ಟನ ತಗೊಂಡು ಅನ್ನಕತ್ತೀವಿ. ಅಕ್ಕ ಮಾದೇವಿ ಏನು ಮಾಡಿದ್ಲು? ಒಳಗಿಂದ ಒಂದು ಹೊರಗೆ ಹಾಕಿದ್ಲು, ಹೊರಗಿಂದ ಒಳಗೆ ಹಾಕಿಬಿಟ್ಲು. ಅಣ್ಣ ನೋಡು, ಇದೇ ಶರೀರ ನೋಡು ಮೆಚ್ಕೊಂಡಂದ್ರೆ ನೀವು ಹೇಳಕತ್ತಿಯಲ್ಲ, ನೋಡು ಇದು ಶರೀರದೊಳಗೆ ಏನದ? ಎಲುಬಿನ ಹಂದರ, ಮಲದ ಕುಡಿಕೆ, ಏನ್ರಿ ಮೂತ್ರದ ಕುಡಿಕೆ, ರಕ್ತ ಮಾಂಸ ಕೀವ, ಇದನ್ನ ಬಿಟ್ರ ಈ ಶರೀರದೊಳಗೆ ಏನೂ ಇಲ್ಲ. ಇಂಥ ಹೇಸಿಗೆ ಆಗಿರ್ತಕ್ಕಂಥ ಶರೀರವನ್ನು ನೆಚ್ಕೊಂಡು ನೀ ಬಂದಿದೆಯಲ್ಲ ಅಂತ ತಿಳ್ಕೊಳೋದು. ಯಾವಾಗ ಕಿನ್ನರಿಯ ಬೊಮ್ಮೈಗೆ ಅಂತ ಹೇಳಿದಾಗ ಅವಾಗ ಒಂದು ಉದ್ದಕ್ಕೆಂದು ಸಾಷ್ಟಾಂಗ ಆಗ್ತಾನೆ, ತಾಯಿ ನಂದು ಅಪರಾಧ ಆಯ್ತು, ಇದು ನಂದೆ ನಂದು ತಪ್ಪಲ್ಲ, ಶರಣರು ನಿನ್ನನ್ನು ಪರೀಕ್ಷೆ ಮಾಡಿ ಕರ್ಕೊಂಡು ಅಂದಾಗ ಅದಕ್ಕೆ ನಾನು ನಿನ್ನ ಪರೀಕ್ಷೆ ಮಾಡಕ್ಕೆ ಬಂದೀನಿ ತಿಳ್ಕೊಳೋದು. ಏನ್ರಿ ಅನುಭವ ಮಂಟಪ ಕರ್ಕೊಂಡು ಹೋಗ್ಕಾರ. ಅಲ್ಲಿ ಹೋದ ಬಳಿಕ ಸುಮ್ಮನೆ ಬಿಡಂಗಿಲ್ಲ. ಅಲ್ಲಿ ಪ್ರಭುದೇವರು ಮತ್ತೆ ಪರೀಕ್ಷೆ ಮಾಡ್ತಾರ. ಏನಂತಂತಾರ ನೋಡ್ರಿ, ಒಂದು ಪ್ರಶ್ನೆ ಕೇಳ್ತಾರೆ ಅನುಭವ ಮಂಟಪದಾಗ, ಹಂಗೆ ತೋಳಂಗಿಲ್ಲ ಒಳಗ. ಆ ಅಲ್ಲಂ ಪ್ರಭುದೇವರು ಒಂದು ಪ್ರಶ್ನೆ ಮಾಡ್ತಾರ, ಓದ ಮದದ ಯೌವನವನ್ನು ಒಳಗೊಂಡ ಸತಿಯೇ ನೀ ಇತ್ತಲೇಕೆ ಬಂದೆ ಯವ್ವ? ನೋಡ್ರಿ ಆಕಿಗೆ ಅಂತ ಪ್ರಶ್ನೆ ಮಾಡ್ತಾರ. ಏನಂತ ಪ್ರಶ್ನೆ ಮಾಡ್ತಾರ? ಓದ ಮದದ ಯೌವನವನ್ನು ಒಳಗೊಂಡ ಹದಿನೆಂಟು ವರ್ಷದ ಹೆಣ್ಣು ಮಗಳು ನೀನು, ನೋಡ್ಲಿಕ್ಕೆ ಅಂದ್ರೆ ರೂಪತಿ ಆಗಿರ್ದಿ ಏನ್ರಿ, ಇಟ್ಟು ಸೌಂದರ್ಯವತಿ ಆಗಿರ್ತಕ್ಕಂಥ ನೀನು ಹದಿನೆಂಟು ವರ್ಷದ ಹೆಣ್ಣು ಮಗಳು, ಅದು ದಿಗಂಬರಿಯಾಗಿ ಅಂದ ಯಾಕೆ ಬಂದಿದಿ? ನೀನು ಇನ್ನೂ ವೈರಾಗ್ಯ ತಾಳಿಲ್ಲ, ಇನ್ನು ನಿನ್ನ ಶರೀರ ಮ್ಯಾಗ ವ್ಯಾಮೋಹದ, ಅದಕ್ಕೆ ನಿನ್ನ ಕೇಶ ರಾಶಿಗಳನ್ನು ನಿನ್ನ.